ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ಎನ್ ಸಿ ಐ ಸ್ವಾಗತ ನಮಸ್ತೆ ವೀಕ್ಷಕರೇ ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಗೆ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾದ ಶಶಿಧರ್ ದೀಪು ಹಾಗೂ ಶ್ರೀನಿವಾಸ್ ಕಣ್ಣಪ್ಪನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಕಾವಲು ಪಡೆಯ ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ ಪಟ್ಟಣದ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕೆಂದು ಮನವಿ ಮಾಡಿದರು ಇದೇ ವೇಳೆ ತಾಲೂಕಾ ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ತಾಲೂಕಾ ಗೌರವಾಧ್ಯಕ್ಷರಾದ ರಾಮೇಗೌಡ ಸಂಚಾಲಕರಾದ ಮಿಮಿಕ್ರಿ ರಾಜು ಕನ್ನಡಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಹಾಗೂ ಇತರರು ಹಾಜರಿದ್ದರು ಎಲ್ಲ ನನ್ನ ಸಹೋದರ ಬಂಧುಗಳೇ ಈ ದಿನ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ಪ್ರಥಮ ಪ್ರಜೆ ಹಾಗೂ ದ್ವಿತೀಯ ಪ್ರಜೆ ಅಂದರೆ ಪುರಸಭೆಯ ಅಧ್ಯಕ್ಷರು ಆದ ಆಗಿ ಶ್ರೀ ಶಶಿಧರ್ ದೀಪುರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಕಂಡಪ್ಪನವರು ಆಯ್ಕೆಯಾಗಿರೋದು ನಮ್ಮೆಲ್ರಿಗೂ ತುಂಬಾ ಸಂತೋಷ ಇದರಲ್ಲಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಇದರಲ್ಲಿ ವೈಯಕ್ತಿಕವಾಗಿ ನನಗೊಂದು ಹೆಮ್ಮೆ ಏನಪ್ಪಾ ಅಂತಂದ್ರೆ ಇವರು ನಮ್ಮ ವಾರ್ಡ್ ಸದಸ್ಯರು ಮುಖ್ಯವಾಗಿ ನಮ್ಮ ವಾರ್ಡ್ನ ಸದಸ್ಯರು ಆಮೇಲೆ ನಮ್ಮ ಒಂದು ಏನೇ ಒಂದು ಕೆಲಸ ಅಂತ ಬರೀ ಒಂದು ಫೋನ್ ಮುಖಾಂತರ ಮಾಡಿದ್ರೆ ನಿರಂತರವಾಗಿ ಪಾಪ ಅವರು ನಮ್ಮ ಏನೋ ಒಂದು ಆಗ ಹೋಗೋ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ರು ಈಗ ಮುಂದೆ ಈಗ ಅವತ್ತು ಅವರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಅವರ ಒಂದು ಅವಧಿಯಲ್ಲಿ ಪಟ್ಟಣಾದ್ಯಂತ ಅಂದ್ರೆ ಇಪ್ಪತ್ತ್ ಮೂರು ವಾರ ಅವರು ಏನಿದೆ ನಿರಂತರ ಒಂದು ಸೇವೆನಲ್ಲಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಒಂದು ನಂಬಿಕೆಯಿಂದ ಅವರಿಗೆ ಒಂದು ಕೃತೆಯಿಂದ ಸಲ್ಲಿಸ್ತೇನೆ ಧನ್ಯವಾದಗಳು ಈ ದಿನ ತುಂಬಾ ಸಂತೋಷಕರವಾದ ಒಂದು ಸುಭ್ರಮಾಚರಣೆಯ ದಿನ ನಮ್ಮ ಶಶಿಧರ್ ದೀಪುರ್ ಅವರಿಗೆ ಅಧ್ಯಕ್ಷ ಸ್ಥಾನ ದೊರಕಿದೆ ಹಾಗೂ ನಮ್ಮ ಶ್ರೀನಿವಾಸ್ ಕಣ್ಣಪ್ಪ ನಾಯ್ಕರವರಿಗೆ ಉಪಾಧ್ಯಕ್ಷ ಸ್ಥಾನ ದೊರಕಿದೆ ಒಂದು ಏನು ಆಶಯದಂತೆ ಇವತ್ತು ಒಂದು ಅಧಿಕಾರನ ವಹಿಸ್ಕೊಂಡಿದ್ದಾರೆ ಮುಂದಿನ ಒಂದು ರಾಜಕೀಯ ಭವಿಷ್ಯ ಉಜ್ಜಲವಾಗಿರಲಿ ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲವನ್ನು ಕಂಡಿಸಿದಂತೆ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭ ಕೋರುತ್ತಾ ನನ್ನ ಎರಡು ಮಾತು ತುಂಬಿಸ್ತಾ ಇದ್ದಾರೆ ಜೈ ಅವರ ಕರ್ನಾಟಕ ಕನ್ನಡದ ಕೆಲಸಗಳನ್ನ ಅತಿ ಹೆಚ್ಚು ಮಾಡಲಿ ಕನ್ನಡದ ಕೆಲಸಗಳಿಗೆ ಒತ್ತನ್ನು ಕೊಡಲಿ ಕನ್ನಡದ ಕೆಲಸಗಳಿಗೆ ಕೆಲ ಕನ್ನಡಪರ ಹೋರಾಟಗಾರರಿಗೆ ಅವ್ರದೇ ಆದ ಒಂದು ಹೋರಾಟದ ಮನಸ್ಸಿರುತ್ತೆ ಇರುತ್ತೆ ಅಂಥವ್ರ ಮೇಲೆ ಅಭಿಮಾನ ಇರಲಿ ಅಂತ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭವನ್ನು ಕೋರ್ತೇನೆ ಜೈ ಹಿ ಜಯ ಕಣ್ಣಪ್ಪ